So ಇಲ್ಲೊಂದು ಚೆಕ್ ಪೋಸ್ಟ್ ಇದೆ, ನೋಡ್ಕೊಳ್ಳಿ. ಇಲ್ಲೊಂದು ಚೆಕ್ ಪೋಸ್ಟ್ ಇರಬೇಕು. ಲಾಸ್ಟ್ ಟೈಮ್ ಇನ್ನೂ ಡೌನ್ ಇಳಬೇಕಾ ನೋಡಿ.
ಮುಂದೆ ಡೌನ್ ಇಳಿದ ಮೇಲೆ
ನಾನು ಆವಾಗಲೇ ಹೇಳಿದೆ ನೋಡಿ, ಈ ಥರದ ಜಮೀನುಗಳು ಹೆಚ್ಚಾಗಿರ್ತವೆ ಈ ಭಾಗ. ನಮ್ಮ ಕೊಡಗು, ಹಾಸನ್, ಹಾಸನ್ ಅಲ್ಲ ಸಾರಿ, ಈ ಮಂಗಳೂರು ನೋಡಿ, ಈ ಥರ ಜಮೀನು ಪಕ್ಕದಲ್ಲಿ ನೋಡತ್ರ ಕಾಡು ಪ್ರದೇಶ. ಓಹೋ ಹೋ, ಸುಬ್ರಹ್ಮಣ್ಯ ಮೂವತ್ತು ಕಿಲೋಮೀಟರ್ ಇದೆ. ಈಗ ನಾವು ಹೆಗ್ಗಳಗದ್ದೆ, ಉದಿನೂರು, ಮಾವನೂರು ನೋಡಿ. ಇದು ಯಾವ್ದೋ ಕಾರೆಕೂಲು ರೆಸಾರ್ಟ್ಗೆ ದಾರಿ ಅಂತೆ. ಕಾರೆಕೂಲು ನೋಡಿ, ಇವೇ ಗುಡ್ಡೆ ಕುಸಿತ
ಹ್ಞೂ
ನೋಡಿ, ಹೆಂಗ್ ಕುಸ್ತು ಕುಸ್ತು ಬಿದ್ದಿದೆ. ಓಹೋ ಹೋ, ನೋಡಿ ಇವೇ ಕಣ್ರಪ್ಪ ಕಳ್ಕೊಳ್ಳೋದು ಈ ಮಣ್ಣು. ಇದ್ಯಾವ್ದು ಇದು ಥರ ಕೆಂಪು ಮಣ್ಣು ನೋಡಿ ಹೆಂಗಿದೆ. ಇದು ಯಾವ್ದು ಇದು ಪ್ಲೇಸು?
ಬಿಸಿಲೆ
ಖುಷಿ ಕ್ಯಾಂಟೀನು.
ಎಂಟ್ರೆನ್ಸ್
ಓ, ಇದೇ ಎಂಟ್ರೆನ್ಸು ಬಿಸ್ಲೆ ನೋಡಿ. ಈಗ bisle ghat ಶುರು. ಅರೆ ಈಗೆಲ್ಲ ಬಂದದಲ್ಲ bisle ghat. ಅರಣ್ಯ ತನಿಖಾ ಠಾಣೆ. ಎಸ್, ಬಿಸ್ಲೆ. ಹ್ಮ್, ಇದು ಸೂಪರ್ ನೋಡ್ಕೊಳ್ರಪ್ಪ, ಹೆಂಗ ಕೊರದಾಕಿದಾರೆ. ಕೊರದಾಕಿರೋದು ಇದು ಹಂಗೆ ಇರೋದ?
ಹಂಗೆ ಇರೋದು.
ಓ ಹಾಗೆ
ರೋಡ್ ನೋಡ್ಬೇಕಾದ್ರೆ ಹೊಡೆದಿ ಅಲ್ಲಿಗೆ ಹೊಡೆದಿ ಹೊಡೆದಿ.
ಸೊ ಇಲ್ಲಿ ಮುಂದೆ ಹೋದ್ರೆ ಒಂದು ದೇವಸ್ಥಾನ ಇದೆ ಬಂಧುಗಳೇ. ಸೊ ಒಂದು ದೇವಸ್ಥಾನದ ವ್ಯೂ ಅನ್ನ ತೋರ್ಪಡಿಸ್ತೀನಿ. ಸೊ ಇದು bisle view point ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿರ್ತದೆ ಇಲ್ಲಿ. ಸೊ ಲಾಸ್ಟ್ ಟೈಮ್ ತೋರ್ಪಡಿಸಿದೆ, ಮತ್ತೊಮ್ಮೆ ತೋರಿಸ್ತೀನಿ bisle view point. ಸೊ ಇಲ್ಲಿ ಎಂಟ್ರೆನ್ಸ್ ಫೀಸ್ ಇರುತ್ತೆ. ಇಲ್ಲ ಗಾಡಿ. ಹಾ ನೋಡಿ, bisle view point entry ಆಗಿದ್ದೀವಿ. ಸೊ ಇಲ್ಲಿ ನಿಜಕ್ಕೂ ಕೈಲಾಸ ಕಣ್ರಿ ಅದು. ಹಾ, ನನ್ನೆಲ್ಲ ಪ್ರವಾಸಿಗರು ಒಮ್ಮೆ ಈ ಒಂದು ಸುಂದರವಾದ ತಾಣಕ್ಕೆ ತಾವು ಸಹ ಭೇಟಿ ನೀಡಿ. ಸೊ ಕಳೆದೇ ಹೋಗ್ತೀರ, ಅಷ್ಟು ಅದ್ಭುತವಾಗಿ ಇಲ್ಲಿ ಶೌಚಾಲಯದ ವ್ಯವಸ್ಥೆ ಎಲ್ಲ ಇದೆ. ಏನು ಈ ಒಂದು bisle ವ್ಯೂ ಪಾಯಿಂಟ್ಗೆ ಒಂದು ಗೂಗಲ್ ಮ್ಯಾಪ್ ಅಳವಡಿಸಿರ್ತೀನಿ.
ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಏನು ಈ ಭಾಗ ಏನು ಧರ್ಮಸ್ಥಳ ಹೋಗ್ತಕ್ಕಂಥವ್ರು, ಈ ಸಕಲೇಶ್ಪುರ ಮಾರ್ಗವಾಗಿ ಬರ್ತಕ್ಕಂಥವ್ರು, ಈ ಏನು bisle ghat ಮಾರ್ಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು, ವಿಶೇಷವಾಗಿ ಪ್ರವಾಸಿಗರು ಈ ಒಂದು ವ್ಯೂ ಪಾಯಿಂಟ್ಗೆ ಆಗಮಿಸಿ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಡ್ರಪ್ಪ ಮೇಯ್ನು. ಯಾಕಂದರೆ ಸುಂದರವಾದ ಪ್ರಕೃತಿಯ ತಾಣವನ್ನು ನಾವು ನೋಡಿ ಆನಂದಿಸಬೇಕು ಹೊರತು ಸೊ ಇಲ್ಲಿ ಅನೈರ್ಮಲ್ಯವನ್ನು ಮಾಡಬಾರ್ದಂತ ಒಂದು ಮನವಿ ಮಾಡ್ಕೊಳ್ತೀನಿ.
ವಿಡಿಯೋ ತೆಗಿ.
ಹಾಂ ನಮ್ಮ ಎಲ್ಲಿಯವರಮ್ಮ?
ಹಾಂ, ನಾವು ಬಳ್ಳಾರಿ.
ಎಲ್ಲಿಯವರು? ಬಳ್ಳಾರಿಯವರು. ಓ ಸೂಪರ್. ನೋಡಿ ಎಷ್ಟು ಸುಂದರವಾದ ವ್ಯೂ ನಮ್ಗೆ ಇಲ್ಲಿ ಸಿಗುತ್ತೆ ಅಂದರೆ ತಾವು ವೀಕ್ಷಣೆ ಮಾಡಬಹುದು. ಸೊ ಸ್ವಲ್ಪ ಕೆಳಗಡೆ ಹೋಗ್ತೀನಿ, ಸೊ ಇಲ್ಲಿಂದ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನೋಡಿ ಬಿಸಿಲಿಗೆ ಆಪೋಸಿಟ್ ಇದೆ. ಸೊ ನಮ್ಮ ಪಟ್ಲ ಬೆಟ್ಟ ಅಲ್ಟಿಮೇಟಾಗಿ ಕಾಣಿಸ್ತೈತೆ. ಸೊ ಈಗಾಗಲೇ ಪಟ್ಲ ಬೆಟ್ಟಕ್ಕೆ ವೀಕ್ಷಣೆಯ ಒಂದು ಪಟ್ಲ ಬೆಟ್ಟಕ್ಕೆ ಭೇಟಿ ನೀಡಿ ಸೊ ಇಲ್ಲಿನ ಸುಂದರವಾದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಹಾಂ ನೋಡಿ ಅದ್ಭುತವಾದ ವ್ಯೂ ಸಿಗ್ತೈತೆ. ಸೊ ಹಾಗೆ ಅಲ್ಲಿ ಮೇಲೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಸೊ ಅಲ್ಲಿಗೂ ಸಹ ಭೇಟಿ ನೀಡ್ತೀನಿ. ಸೊ ಇಲ್ಲಿ ಕೆಳಗಡೆ ಸುತ್ತಮುತ್ತ ಇಲ್ಲೆಲ್ಲ ಏನು ಈ ವ್ಯೂ ಪಾಯಿಂಟಲ್ಲಿ ಪಟ್ಲ ಬೆಟ್ಟ ಮತ್ತು ಕುಮಾರ ಪರ್ವತ ಮತ್ತು ಪುಷ್ಪಗಿರಿ ನೋಡಿ ಈ ಒಂದು ಪ್ರವಾಸಿ ತಾಣಗಳ ವೀಕ್ಷಣೆಯನ್ನು ಪಡೆಯಬಹುದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ. ಹಾಂ, ಒಂದು ಬ್ಯೂಟಿಫುಲ್ ವ್ಯೂ ಸಿಗ್ತೈತೆ. ಸೊ ಮೇಲ್ಗಡೆ ಹೋಗ್ತೀನಿ, ಮತ್ತಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ನೋಡಿ ಹತ್ತತ್ರ bisle view ಪಾಯಿಂಟ್ಗೆ ಬಂದೇ ಬಿಟ್ಟೆ. ಹಾಂ, ಅಲ್ಟಿಮೇಟ್ ಆಗಿದೆ ಗುರು. ಹಾಂ, ಈ ಸ್ಥಳ ಮಾತ್ರ ನನ್ನ ನೆ ಮೆಚ್ಚಿನ ನನ್ನ ಮೆಚ್ಚಿನ ಪ್ರವಾಸಿ ತಾಣ. ಸೊ ಇಲ್ಲಿ ಎದುರುಗಡೆ ಕುಮಾರ ಪರ್ವತ, ಪುಷ್ಪಗಿರಿ, ಸೊ ಈ ಪಾಯಿಂಟ್ಗಳನ್ನು ನಾವು ಕಾಣ್ಬೋದು. bisle. ಸೊ ಅರಣ್ಯ ಇಲಾಖೆಯವರು ಇಲ್ಲಿ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಏನು ವ್ಯವಸ್ಥೆ ಕೊಟ್ಟಿದ್ದಾರೆ ಅಂದರೆ ನಿಜಕ್ಕೂ ಈ ಭಾಗದ ಅರಣ್ಯ ಇಲಾಖೆಯವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇದೇ ಥರ ಮಾಡ್ಬೋದು. ಮಹದೇಶ್ವರ ಬೆಟ್ಟ ಭಾಗವಾಗಿಯೂ ಸಹ ಇದೇ ತರಹದ ವ್ಯವಸ್ಥೆಗಳನ್ನು ಕೊಟ್ಟರೆ ಪ್ರವಾಸಿಗರಿಗೆ ತುಂಬ ಅನುಕೂಲವಾಗಿರುತ್ತೆ. ಹಾಂ, hi, <laughs> very nice, very nice. ನೋಡ್ರಪ್ಪ, ಹಾಂ, ವೆರಿ ನೈಸ್. ಹ್ಞೂ, ಇನ್ನು ಸ್ವಲ್ಪ ಮುಂದೆ ಹೋಗ್ತೀನಿ. ಓ ಹಾ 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 ಸೊ ಎಂತಹ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ ಅಂದರೆ ಗ್ರೇಟ್ಫುಲ್, ಗ್ರೇಟ್. ನಿಜಕ್ಕೂ ನಮ್ಮ ಈ ಭಾಗದ ಏನು ಇಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನೋಡಿ, ಒಂದು ಟೂರಿಸಂ ಇಲಾಖೆ ಇರ್ಬೋದು, ಮತ್ತು ಅರಣ್ಯ ಇಲಾಖೆಯವರು ಇರ್ಬೋದು. ಸೊ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಏಕೆಂದರೆ ಇಷ್ಟು ಚೆನ್ನಾಗಿ ಪ್ರವಾಸಿಗರಿಗೆ, ವಿಶೇಷವಾಗಿ ಪ್ರವಾಸಿಗರಿಗೆ ವ್ಯವಸ್ಥೆಗಳನ್ನು ಕೊಟ್ಟಿದ್ದಾರೆ ಅಂದರೆ ಆಭಾರಿಯಾಗಿರಬೇಕು. ಸೊ ಇದುವೇ ಕುಮಾರ ಪರ್ವತ ಪುಷ್ಪಗಿರಿ. ಸೊ ನೋಡ, ಆ ಭಾಗ ಹೋಗ್ಬೇಕು, ಅಲ್ಲೆಲ್ಲೇ ಒಂದು ಭಟ್ರ ಮನೆ ಅಂತ ಒಂದು ಇದೈತೆ. ಸೊ ಅಲ್ಲಿ ಗೂಗಲ್ ಮ್ಯಾಪಲ್ಲಿ ನಾನು ವೀಕ್ಷಣೆ ಪಡಿತೀನಿ. ಸೊ ಆಜುಬಾಜು ಹತ್ತಿರ ಸೊ ಆಚೀಚೆ ಇದೆ. ಸೊ ಇದು bisle view point. ಸೊ ನಾವು ಏನು ಈ ಕುಮಾರ ಪರ್ವತ ಹೋಗ್ಬೇಕಂದ್ರೆ ಸೊ ಸುಬ್ರಹ್ಮಣ್ಯ ಹೋಗಿ ಸುಬ್ರಹ್ಮಣ್ಯದಿಂದ ಟ್ರೆಕ್ಕಿಂಗ್ ಮಾಡಬೇಕಂತೆ. ಸೊ ನೋಡೋಣ, ಮುಂದಿನ ದಿವಸ ಪ್ರಯತ್ನ ಮಾಡ್ತೀನಿ. ಸೊ ಸದ್ಯಕ್ಕೆ ಈಗ bisle view point ವೀಕ್ಷಣೆಯನ್ನು ಕಣ್ ತುಂಬ್ಕೊಳ್ರಪ್ಪ, ಹೇಗಿದೆ ನೋಡಿ. ಹಾಂ, ಸೊ ಇಲ್ಲಿ ನಾನು ಈ ಭಾಗ ಬಂದರೆ ಕಳೆದೋಗ್ತೀನಿ. ಸೊ ಈಗಾಗಲೇ ನಾವು ಪಟ್ಲ ಬೆಟ್ಟ ತಾವು ವೀಕ್ಷಣೆ ಮಾಡಿ. ಹಾಂ, ಆ ಒಂದು ಪಟ್ಲ ಬೆಟ್ಟದ ಮೇಲ್ಭಾಗಕ್ಕೆ ಹೋಗಿ ಅಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿರ್ತೀನಿ. ಸೊ ತಾವು ನನ್ನ ಹಿಂದಿನ ವಿಡಿಯೋದಲ್ಲಿ ಪಟ್ಲ ಬೆಟ್ಟದ ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನು ಕಣ್ ತುಂಬ್ಕೊಳ್ರಪ್ಪ. ತಲೆ ಸುತ್ತೈತೆ ಗುರು ಇಲ್ಲಿ. ಸೊ ಹೆಂಗೆ ಮಾಡಿದಾರೆ ನೋಡಿ. ಹಾಂ, ಇಲ್ಲಿ ನಿಂತ್ಕೊಂಡ್ರೆ ತಲೆ ಸುತ್ತುತ್ತೆ. ಸೊ ಪ್ರವಾಸಿಗರು ಏನು ಈ ಭಾಗವಾಗಿ ಆಗಮಿಸಿ ಇಲ್ಲಿನ ಒಂದು ಸುಂದರ ಅದ್ಭುತವಾದ ವೀಕ್ಷಣೆಗಳನ್ನು ಕಣ್ ತುಂಬಿಕೊಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಒಂದು bisle ವ್ಯೂ ಪಾಯಿಂಟ್ನ ಒಂದು ವಿಡಿಯೋ ವೀಕ್ಷಣೆಯನ್ನು ನನ್ನೆಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡುತ್ತಾ, ಸೊ ಮುಂದಿನ ಏನು ಸುಬ್ರಹ್ಮಣ್ಯ ಪ್ರವಾಸಿ ತಾಣದ ವೀಕ್ಷಣೆಗಾಗಿ ದಯವಿಟ್ಟು ನಿರೀಕ್ಷಿಸಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಸೂಪರಾಗಿದೆ, ಸೂಪರಾಗಿದೆ, ಬ್ಯೂ.